ನಮಸ್ಕಾರ ಸ್ನೇಹಿತರೆ, ಸ್ಟೇಟ್ ಗೌರ್ಮೆಂಟಿಂದ ಒಂದು ಸುತ್ತೋಲೆ ಬಿಡುಗಡೆ ಆಗಿದೆ ನೋಡಿ. ಇಲ್ಲಿ ಮೆನ್ಷನ್ ಮಾಡಿದರೆ ಅವರೇನೆ, ಕರ್ನಾಟಕ ಸರ್ಕಾರದ ಸಚಿವಾಲಯ, ವಿಧಾನಸೌಧ, ಬೆಂಗಳೂರು, ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದು, ಅಂದರೆ ನಿನ್ನೆ ಅಷ್ಟೇ ಬಂದಿರತಕ್ಕಂಥ ಒಂದು ಅಪ್ಡೇಟ್ ಇದು. ಸೊ ಏನು ಸುತ್ತೋಲೆ ಇದು, ಯಾವ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಿದ್ದು, ಅದನ್ನು ಕ್ಲಿಯರ್ ಕಟ್ ಆಗಿ ಹೇಳ್ಬಿಡ್ತೀನಿ ನಾನು. ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಹುದ್ದೆಗಳ ನೇಮಕಾತಿಗಾಗಿ ಹೊಸದಾಗಿ ಅಧಿಸೂಚನೆ ಹೊರಡಿಸುವುದನ್ನು ತಡೆಹಿಡುವ ಬಗ್ಗೆ ಅಂತ. ಸೊ ಅರ್ಥ ಮಾಡ್ಕೊಳ್ಳಿ, ಎಲ್ಲಿ ಯಾವುದರಲ್ಲಿ ರಾಜ್ಯ ಸಿವಿಲ್ ಸೇವೆಗಳಲ್ಲಿ ಅಲ್ಲಿ ಅಂಡರ್ಲಿ ಬರ್ತಕ್ಕಂಥ ಹುದ್ದೆಗಳನ್ನ ನೇಮಕಾತಿ ಮಾಡಬೇಕು ಅಂದ್ರೆ ಯಾವುದೇ ರೀತಿಯ ಹೊಸದಾದಂಥ ನೋಟಿಫಿಕೇಶನ್ ಬಿಡುಗಡೆ ಮಾಡೋ ಹಾಗಿಲ್ಲ ಅಂತ ಈಗ ಸ್ಟ್ರಿಕ್ಟ್ ಆಗಿ ಆಕ್ಷನ್ ಮಾಡ್ತಾ ಇದೆ ಸ್ಟೇಟ್ ಗೌರ್ಮೆಂಟು. ನೋಡೋಣ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸೊ ಯಾವೆಲ್ಲ ವಿಷಯಗಳನ್ನ ಅವ್ರು ಹೇಳಿದ್ದಾರೆ ಅಂತ. ನೋಡಿ, ಇಲ್ಲಿ ಇಲ್ಲಿ ಹೇಳಿದ್ದಾರೆ, ಉಲ್ಲೇಖಿತ ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸುತ್ತೋಲೆಯಲ್ಲಿ, ಅಂದ್ರೆ ಏನರ್ಥ ಮಾಡ್ಕೊಳ್ಬೇಕು ನೀವು, ಇಪ್ಪತ್ತೈದನೇ ತಾರೀಕು ನವೆಂಬರ್ ಕಳೆದ ವರ್ಷ, ಅವಾಗಲೂ ಕೂಡ ಒಂದು ಸುತ್ತೋಲೆಯನ್ನು ಬಿಡುಗಡೆ ಮಾಡಿದ್ರು ಸ್ಟೇಟ್ ಗೌರ್ಮೆಂಟ್ ಅವರು. ಸೊ ಏನಿದೆ ಅದರಲ್ಲಿ, ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಮೀಸಲಾತಿಗೆ ಅನ್ವಯವಾಗ್ತಕ್ಕಂಥ ವೃಂದಗಳಲ್ಲಿನ ಹುದ್ದೆಗಳಿಗೆ ನೇಮಕಾತಿ ಮಾಡಲು ಹೊಸದಾಗಿ ಯಾವುದೇ ಅಧಿಸೂಚನೆಯನ್ನ ತಕ್ಷಣದಿಂದ ಜಾರಿಗೆ ಬರುವಂತೆ ಮುಂದಿನ ಆದೇಶದವರೆಗೂ ಹೊರಡಿಸಬಾರದೆಂದು ಸೂಚಿಸಲಾಗಿದೆ. ಸೊ ಅವರು ಮುಂಚೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ನಲ್ಲೇ ಇದೇ ರೀತಿಯ ವಿಚಾರವನ್ನ ಕೋಟ್ ಮಾಡಿ ಅವರು ಈ ಸುತ್ತೋಲೆಯನ್ನ ಇದೇ ರೀತಿಯ ಸುತ್ತೋಲೆಯನ್ನ ಬಿಡುಗಡೆ ಮಾಡಿದರು. ಸೊ ಸ್ಟೇಟ್ ಸಿವಿಲ್ಸ್ ಅಂತ ಏನಿರುತ್ತೆ ಅಲ್ಲಿ ಸಿವಿಲ್ ಸೇವೆಗಳಲ್ಲಿ ಆ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಾಗ ರಿಕ್ರೂಟ್ಮೆಂಟ್ ಆಗಬೇಕು ಅಂದ್ರೆ ಯಾವುದೇ ರೀತಿಯ ಹೊಸ ನೋಟಿಫಿಕೇಶನ್ ಮಾಡಲೇಬಾರದು ಅಂತಕ್ಕಂಥ ಒಂದು ವಿಚಾರವನ್ನು ವ್ಯಕ್ತಪಡಿಸಿದ್ದು. ಬಟ್ ಈಗ ಏನಾಗಿದೆ ಪ್ರಾಬ್ಲಮ್, ಮತ್ತೆ ಯಾಕೆ ನಿನ್ನೆ ಸುತ್ತೋಲೆ ಬಿಡುಗಡೆ ಮಾಡಿದ್ದಾರೆ ನೋಡಿ, ಅದಕ್ಕೂ ರೀಸನ್ ಹೇಳಿದ್ದಾರೆ ಅವರು. ಆದರೂ ಕೂಡ ಅಂದ್ರೆ ಕಳೆದ ವರ್ಷ ನಾವು ಆ ರೀತಿಯ ನೋಟಿಫಿಕೇ ಸುತ್ತೋಲೆಯನ್ನು ಬಿಡುಗಡೆ ಮಾಡಿದ್ರು ಕೂಡ ಕೆಲವು ನೇಮಕಾತಿ ಪ್ರಾಧಿಕಾರಗಳು ಏನ್ ಮಾಡಿದೆ, ಈ ಸೂಚನೆಗಳನ್ನ ಉಲ್ಲಂಘನೆ ಮಾಡಿ ನೇರ ನೇಮಕಾತಿಯನ್ನು ಮಾಡ್ಕೊಳ್ಳಿಕ್ಕೆ ಹೊಸ ಅಧಿಸೂಚನೆಗಳನ್ನ ಹೊರಡಿಸಿರುವುದು ಸರ್ಕಾರದ ಗಮನಕ್ಕೆ ಬಂದಿರ್ತಾ ಇದೆ ಅಂತ. ಸೊ ಅವ್ರು ಏನು ಸುತ್ತೋಲೆಯನ್ನು ಬಿಡುಗಡೆ ಮಾಡಿದ್ರು ಅದಕ್ಕೆ ಆ ಸುತ್ತೋಲೆಯನ್ನು ಉಲ್ಲಂಘನೆ ಮಾಡಿ ಕೆಲವು ಪ್ರಾಧಿಕಾರಗಳು ಏನ್ ಮಾಡಿದೆ, ಮತ್ತೆ ಈ ರಾಜ್ಯ ಸಿವಿಲ್ ಸೇವೆಗಳಲ್ಲಿ ಒಂದು ನೋಟಿಫಿಕೇಶನ್ ಬಿಡುಗಡೆ ಮಾಡಿದೆ ಕೆಲವೊಂದು ಹುದ್ದೆಗಳನ್ನ ನೇಮಕಾತಿ ಮಾಡ್ಕೊಳ್ಳಿಕ್ಕೆ. ಸೊ ಈ ಹಿನ್ನೆಲೆಯಲ್ಲಿ ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ನೇರ ನೇಮಕಾತಿಗಾಗಿ ಯಾವುದೇ ಹೊಸ ಅಧಿಸೂಚನೆಗಳನ್ನು, ನಂತರ ಅಂತ ಹೇಳಿದ್ರೆ ಸೊ ಬಿಫೋರ್ ಎಲ್ಲ ನೋಟಿಫಿಕೇಶನ್ ಆಗಿರೋದಕ್ಕೆ ಏನು ಸಮಸ್ಯೆಗಳಿಲ್ಲ. ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರದಿಂದ ಯಾವುದೇ ರೀತಿಯ ಹೊಸ ನೋಟಿಫಿಕೇಶನ್ ಬಿಡುಗಡೆ ಮಾಡೋ ಹಾಗಿಲ್ಲ ಅಂತ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ. ಹೊರಡಿಸಿದ್ದಲ್ಲಿ ಇನ್ ಕೇಸ್ ಆ ಡೇಟ್ಗಿಂತ ಮುಂಚೆ ಏನಾದರೂ ನೋಟಿಫಿಕೇಶನ್ ಮಾಡಿದ್ರೆ ತಕ್ಷಣದಿಂದ ಜಾರಿಗೆ ಬರುವಂತೆ ರದ್ದುಪಡಿಸಲು ಆಯಾಯ ನೇಮಕಾತಿ ಪ್ರಾಧಿಕಾರಿಗಳಿಗೆ ಈ ಮೂಲಕ ಸೂಚಿಸಿದೆ. ಇನ್ ಕೇಸ್ ಹಂಗೆ ಮಾಡಿದ್ರೆ ಯಾವುದೇ ಕಾರಣಕ್ಕೂ ನೋಟಿಫಿಕೇಶನ್ನ ಯಾವುದೇ ಪ್ರಕ್ರಿಯೆಗಳು ನಡಿಬಾರ್ದು, ಇಮಿಡಿಯೇಟ್ ಏನ್ ಮಾಡ್ತೀವಿ ಆ ನೋಟಿಫಿಕೇಶನ್ ರದ್ದು ಮಾಡ್ತೀವಿ ಅಂತ ಅವ್ರು ಹೇಳಿದ್ದಾರೆ ಈಗ. ಸೊ ಮುಂದುವರೆದು ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸುತ್ತೋಲೆಯನ್ನ ಉಲ್ಲಂಘಿಸುವ ಎಲ್ಲಾ ನೇಮಕಾತಿ ಪ್ರಾಧಿಕಾರಿಗಳ ವಿರುದ್ಧ, ಸೊ ಇವಾಗೇನು ಸುತ್ತೋಲೆ ನಿನ್ನೆ ಬಿಡುಗಡೆ ಆಗಿದೆ, ಇದೇ ರೀತಿಯ ಸುತ್ತೋಲೆ ಇಪ್ಪತ್ನಾಲ್ಕರಲ್ಲಿ ಆಗಿತ್ತು. ಸೊ ಇನ್ ಮುಂದಕ್ಕೆ ಇನ್ ಕೇಸ್ ಸರ್ಕಾರದ ಗಮನಕ್ಕೆ ಬರದೆ ಏನಾದರೂ ಬಿಟ್ಟಿದ್ದೇ ಆದ್ರೆ ನೋಟಿಫಿಕೇಶನ್ನ ಯಾವುದೇ ಇಲಾಖೆ ಪ್ರಾಧಿಕಾರಿಗಳಾಗಿ ಆಗ್ಲಿ ಇಮಿಡಿಯೇಟ್ ಏನ್ ಮಾಡ್ತೀವಿ ನಾವು ಆ ಪ್ರಾಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಲಿಕ್ಕೆ ಆಯಾಯ ಆಡಳಿತ ಇಲಾಖೆಯ ಕಾರ್ಯದರ್ಶಿಗಳಿಗೆ ಈ ಮೂಲಕ ನಾವು ಡೈರೆಕ್ಷನ್ಸ್ ಪಾಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ನಿರ್ದೇಶನವನ್ನ ಕಟ್ಟುನಿಟ್ಟಾಗಿ ಪಾಲಿಸತಕ್ಕದ್ದು ಅಂತ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ಸೊ ಯಾರು ಸರ್ಕಾರದ ಉಪ ಕಾರ್ಯದರ್ಶಿಗಳು, ಸೇವಾ ನಿಯಮಗಳು, ಸೊ ಅವರ ಡಿಪಾರ್ಟ್ಮೆಂಟ್ಗೆ ಬರ್ತಾ ಈಗ ಇದು.
ಹಾಗಾಗಿ ಸೊ ಇದು ನೆನ್ನೆ ಹೇಳಬೇಕಿತ್ತು, ರಾಜ್ಯ ಸಿವಿಲ್ ಸೇವೆಗಳಲ್ಲಿ it's very important ಅಲ್ಲಿ. ಸೊ ಏನಕ್ಕೆ ಯಾವುದೇ ಹೊಸ ನೋಟಿಫಿಕೇಶನ್ ಮಾಡಬಾರ್ದು ಅಂತ ಹೇಳ್ತಿದ್ದಾರೆ ಅಂದರೆ, ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಾಗೆ ನಿಮಗೆ ಪರಿಪೂರ್ಣವಾದಂಥ ಮಾಹಿತಿ ಇದೆ. ನಾವು ಕೂಡ ವಿಡಿಯೋ ಕ್ಲಿಪ್ಸನ್ನು ಅಪ್ಲೋಡ್ ಮಾಡ್ತಾನೆ ಇದ್ದೀವಿ ಲಾಸ್ಟ್ ಒನ್ ಆರ್ ಟೂ ಮಂತ್ಸಿಂದ. ಒಳ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಪ್ರಕ್ರಿಯೆಗಳು ನಡೀತಾ ಇದೆ ಈಗ. ಸೊ ಈಗ ಮೊನ್ನೆ ಅಷ್ಟೇ ಮಧ್ಯಂತರ ವರದಿಯನ್ನು ಕೊಟ್ಟಿದ್ದಾರೆ ನಿವೃತ್ತ ನ್ಯಾಯಮೂರ್ತಿಗಳಾದಂಥ ನಾಗಮೋಹನ್ ದಾಸ್ ಅವರು. ಅವರೇ ಕೇಳಿದ್ರು ಸರ್ಕಾರದವರು, ಈಗಾಗಲೇ ಡಿಲೇ ಆಗ್ತಾ ಇದೆ, ಸೊ ದಯಮಾಡಿ ಅಟ್ಲೀಸ್ಟ್ ಮಧ್ಯಂತರ ವರದಿಯನ್ನು ಬೇಗ ಕೊಟ್ಬಿಟ್ಟು ಸೊ ವಿತಿನ್ ಒನ್ ಮಂತ್ ಒಳಗಡೆ ಪೂರ್ಣ ಪ್ರಮಾಣದ ವರದಿಯನ್ನು ನೀವು ಸರ್ಕಾರಕ್ಕೆ ಅದನ್ನು ಸಬ್ಮಿಟ್ ಮಾಡಬೇಕು, ಹ್ಯಾಂಡ್ ಓವರ್ ಮಾಡಬೇಕು ಅಂತ ಹೇಳಿದ್ದಾರೆ. ಬಟ್ ನೋಡಬೇಕು, ಈಗ ಇಡೀ ಮಧ್ಯಂತರ ವರದಿಯನ್ನು ಅವರು ರೆಫರ್ ಮಾಡಿ ಯಾವ ನಿರ್ಧಾರಕ್ಕೆ ಬರ್ತಾರೋ, ಈ ಪೂರ್ಣ ಪ್ರಮಾಣದ ಒಳ ಮೀಸಲಾತಿ ಜಾರಿ ಸಂಬಂಧಿತ ವರದಿ ಯಾವಾಗ ಅವರಿಗೆ ಸೊ ಬರುತ್ತವೆಲ್ಲ ಕಾದು ನೋಡಬೇಕಾಗಿದೆ. ಯಾಕೆಂದರೆ ಪ್ರತಿಯೊಂದು ಕ್ಯಾಟಗರಿಯಲ್ಲೂ ಕೂಡ ಯಾವುದೇ ಇಲಾಖೆಯವರು ಕಾಲ್ಫರ್ ಮಾಡಿದ್ರು ಕೂಡ ಆ ಪ್ರತಿಯೊಂದು ಕ್ಯಾಟಗರಿಗೂ, ಅದರಲ್ಲಿ ಭಾಳ ವಿಶೇಷವಾಗಿ ಎಸ್ ಸಿ ಎಸ್ ಟಿ ಅವರಿಗಂತೂ ಒಂದು ರಿಸರ್ವೇಷನ್ಸ್ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ಜಾರಿ ಆಗ್ಲಿಕ್ಕಿಂತ ಮುಂಚೆ ನೋಟಿಫಿಕೇಶನ್ ಮಾಡಿಬಿಟ್ರೆ ಅವೆಲ್ಲವೂ ಕೂಡ ಕೈ ತಪ್ಪೋಗುತ್ತೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ತೊಂದರೆ ಆಗಬಾರ್ದು ಅಂತ ಅಂದ್ಕೊಂಡು ಈಗ ಅವರು ಈ ರೀತಿಯ ಸುತ್ತೋಲೆಗಳನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ನಿನ್ನೆನೇ ಹೇಳ್ಬೇಕಿತ್ತು ನಾನು, ಸೊ ಹೇಳಲಿಕ್ಕಾಗಿಲ್ಲ, ಇವಾಗ ನಿಮಗೆ ಅಪ್ಡೇಟ್ ಮಾಡಿದ್ದೀನಿ. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.